ಬಾಸು ಕುತ್ಕೊಂಡವ್ರೆ, ಕಟ್ಟಿಂಗ್ ರೆಡಿ ಆಗ್ತವ್ರೆ. ಅಣ್ಣ machine side shape full shape full ಇಲ್ಲಿ ನೋಡಿ, ಒಂಥರ ಗುಂಗು. ಇವನು ಕಟಿಂಗ್ ಮಾಡಿಸ್ತಾ ಫಸ್ಟ್ ಟೈಮ್. ಯಾಕ
ಬೇಡ.
ಯಾಕ?
ಬೇಡ.
ಇವತ್ತು ಸುಜಿಗೆ ಫಸ್ಟ್ ಟೈಮ್ ಕಟಿಂಗ್ ಮಾಡ್ಸೋಕೆ ಹೋಗ್ತಾ ಇರೋದು. ಆ, ಮುಂಚೆ ಧರ್ಮಸ್ಥಳದಲ್ಲಿ ಮಂಡೆ ಕೊಟ್ಟಿದ್ವಿ, ಫಸ್ಟ್ ಮನೆ ದೇವ್ರು ಕೊಟ್ಟಿದ್ವಿ, ಆಮೇಲೆ ದ ಧರ್ಮಸ್ಥಳಕ್ಕೆ ಕೊಟ್ಟೆ. ಆ, ಈಗ ಫಸ್ಟ್ ಟೈಮ್ ಅವನ ಲೈಫಲ್ಲೇ ಫಸ್ಟ್ ಟೈಮ್ ಕಟಿಂಗ್ ಅಂತ ಹೋಗ್ತಾ ಇರೋದು ಇವತ್ತು. ಅಲ್ಲಿ ಯಾವ ಥರ ಆಡ್ತಾನೋ ಗೊತ್ತಿಲ್ಲ. ಕಟಿಂಗ್ ಮಾಡ್ಸೇನಪ್ಪ?
ಹ್ಮ್.
ಕಟಿಂಗ್ ಮಾಡ್ಸೇನಾ?
ಹಾ.
ಅಳ ಅಳ್ತೀಯಾ?
ಅಲ್ಲಲ್ಲ.
ಯಾರು ನೀನು?
ಹ್ಮ್.
ಯಾರು ನೀನು? ಗುಡ್ ಬಾಯ್ನಾ?
ಸಜಿ.
ಗುಡ್ ಬಾಯ್ನಾ ಬ್ಯಾಡ್ ಬಾಯ್ನಾ?
ಗುಬ್ಬೈ.
ಗುಡ್ ಬಾಯ್ನಾ?
ಹ್ಮ್.
ಬ್ಯಾಡ್ ಬಾಯ್ ಯಾರು?
ಅಥವಾ.
ಅಥರ್ವ ಬ್ಯಾಡ್ ಬಾಯಾ?
ಹ್ಮ್.
ಓ ನೋಡ್ದಾ, ಅಳ್ತೀಯ ಕಟಿಂಗ್ ಮಾಡಿಸ್ಬೇಕಾರೆ?
ಅಲ್ಲಲ್ಲ.
ಯಾವ ಥರ ಕಟಿಂಗ್ ಮಾಡಿಸ್ಬೇಕು ನಿಂಗೆ?
ದೊಡ್ಡ ದೊಡ್ಡ.
ಯಾ ಅದು ಯಾವ ಸ್ಟೈಲು?
ಹ್ಮ್.
ಯಾವ ಸ್ಟೈಲ್ ಕಟ್ಟಿಂಗು?
ದೊಡ್ಡ ದೊಡ್ಡ.
ಹೆಂಗೆ ಮಾಡಿಸ್ಬೇಕು ಕಟಿಂಗು?
ಹಿಂಗೆ.
ಹಂಗೆ ಮಾಡಿಸ್ಬೇಕಾ? ಹೆಬ್ಬುಲಿ ಕಟಿಂಗ್ ಮಾಡಿಸ್ಬೇಕಾ? ಹೆಬ್ಬುಲಿ ಕಟಿಂಗ್ ಮಾಡಿಸ್ಬೇಕಾ? ಡ್ರನ್ ಅಂತ ಮಾಡಿಸ್ಬೇಕಾ? ಓ ಮಿಷಿನ್ ಹಾಕ್ಸ್ಬೇಕಾ? ಹ್ಞೂ ಆಯ್ತಪ್ಪ. ನೋಡಿದ್ರಲ್ಲ ಸ್ನೇಹಿತರೆ, ಬನ್ನಿ ಅಲ್ಲಿ ಯಾವ ಥರ ಕಾಟ ಕೊಡ್ತಾನೋ ನೋಡೋಣ. ಫಸ್ಟ್ ಟೈಮ್ ಕಟಿಂಗ್ ಮಾಡಿಸ್ತಾ ಇರೋದು, ಯಾವ ಥರ ಕಟಿಂಗ್ ಯಾವ ಥರ ಕಾಟ ಕೊಡ್ತಾನೆ ನೋಡೋಣ. ಏನೋಯ್ತಪ್ಪ ಇಲ್ಲಿ?
ಹ್ಮ್.
ಏನೋತದ ಇಲ್ಲಿ?
ಏನು?
ಟ್ರೈನ್ ಹೋಗ್ತದಾ?
ಹ್ಮ್.
ಎಲ್ಲಿಗೆ ಹೋಗುತ್ತೆ?
ಹ್ಮ್.
ಎಲ್ಲಿಗೆ ಹೋಗುತ್ತೆ ಟ್ರೈನು?
ಹ?
ಯಾವ ಊರಿಗೆ ಹೋಗೋದೆ ಟ್ರೈನು?
ಅಕ್ಕಮೂಗ.
ಅಕ್ಕಮ್ಮೂರ್ಗೆ ಹೋಗ್ತದಾ?
ಹ್ಮ್.
ಅಮ್ಮ, ಯಾವ ಊರು ನಿಮ್ಮೂರು?
ಹ?
ನಿಮ್ಮೂರು ಯಾವುದು?
ಮಾಮನ.
ಅಮ್ಮೂರ್ ನಿಮ್ಮೂರು ಯಾವುದು? ನಿಮ್ಮೂರ ಹೆಸ್ರೇನು?
ಹ?
ನಿಮ್ಮೂರ ಹೆಸ್ರೇನು?
ಹ್ಮ್.
ನಿಮ್ಮೂರು ಯಾವುದು?
ನಾನು ಮನೆ.
ನಿಮ್ಮೂರು ಯಾವುದಮ್ಮ?
ಹ್ಮ್.
ನಿಮ್ಮೂರು ಯಾವ್ದು ನಿಮ್ಮೂರು?
ಹ್ಮ್. ಹ್ಮ್.
ನಿನ್ನ ಹೆಸ್ರೇನು?
ಸುಜಿತ್.
ನಿಮ್ಮ ಪಪ್ಪ ಹೆಸ್ರೇನು?
ಮುದ್ದು ಪಾಪ.
ಮಧು ಪಪ್ಪನಾ? ಮಮ್ಮಿ ಹೆಸ್ರೇನು?
ಹ?
ಮಧು ಮಮ್ಮಿ ಹೆಸರು?
ಹ್ಮ್.
ಅಮ್ಮ ಹೆಸ್ರೇನು?
ನಾನಮ್ಮ.
ಯಾವ ಊರು ನಿಮ್ಮದು?
ಹ?
ಯಾವ ಊರು?
ಅಂಬಟನಿ.
ಅಮೃತಹಳ್ಳಿ. ಎಲ್ಲಿರೋದು?
ಬೆಂಗಳೂರು.
ಬೆಂಗಳೂರು ಅಮೃತಹಳ್ಳಿ. ಇವಾಗ ಎಲ್ಲಿರೋದು ನೀನು?
ಹ?
ಇವಾಗ ಎಲ್ಲಿದ್ಯಾ?
ಅತ್ತಾಗ.
ತಿಪಟೂರು.
ಹ್ಮ್.
ತಿಪಟೂರು ಎಲ್ಲಿಮ್ಮ?
ತಿಪ್ಪಲ.
ತಿಪಟೂರು. ಈಗ ಏನು ಕೋತಾರದು?
ಹ್ಮ್.
ಏನು ಕೋತಾರದು ಇವಾಗ ನಾನು ನೀನು? ಕಟ್ಟಿಂಗ್ ಮಾಡ್ಸಕ್ಕ.
ಕಟ್ಟಿಂಗು ಮಾಚಕ.
ಈಗೀಗ ಮಾತು ಕಲಿತಾರದು ಅಣ್ಣ. ಮನೆಗೆಲ್ಲರೂ ಒಂದು ಸೈಡ್ ಕ್ಲಾಸ್ ತಗೊಂತಾನೆ ಅಲ್ಲ ಮಗನೇ?
ಹ್ಮ್.
ಹೆಂಗಂತೀಯ?
ಹ್ಮ್.
ತಗ್ಗದಲ್ಲೇ ಮಾಡು ಒಂದ್ಸರಿ, ತಗ್ಗದಲ್ಲೇ ಮಾಡು.
ಹ್ಮ್. ತೆಗಲ.
ತಗ್ಗದೆಲೆ. ಅಣ್ಣಂಗೆ ಕರ್ಕೊಂಬಂದಿದ್ದೀನಿ. ಹೆಂಗ್ ಮಾಡಿಸ್ಬೇಕಮ್ಮ? ಹೆಂಗ್ ಮಾಡಿಸ್ಬೇಕು? ಡ್ರರ್ ಅಂತ ಮಾಡಿಸ್ಬೇಕಾ? ಡ್ರರ್ ಅಂತ ಮಾಡ್ಬಿಡಿ ಅಣ್ಣ ಮಗುಗೆ. ಹೆಬ್ಬುಲಿ ಕಟಿಂಗ್ ಬೇಕಾ? ಯಾವ ಕಟಿಂಗು?
ದೊಡ್ಡದು.
ದೊಡ್ಡದು ಮಾಡ್ಬೇಕಾ? ಹ್ಞೂ ಆಯಿತು, ದೊಡ್ಡದು ಮಾಡಿಸ್ಬೇಕೀಗ ಮಗುಗೆ. ಅಳ್ತಾನೆ ಇಲ್ಲ ನೋಡೋಣ. ಅಳಲ್ಲ ಅಲ್ಲ ಮಗನೇ? ಯಾರು ನೀನು?
ಚಚಿ.
ಚೊಜಿತ್. ತಗ್ಗದೆಲೆ ಅನ್ಬಿಡು.
ತೆಗ್ದಿಲ್ಲ.
ತಗ್ಗದೆಲೆ. ಬಾಸು ಕುತ್ಕೊಂಡವ್ರೆ, ಕಟ್ಟಿಂಗ್ ರೆಡಿ ಆಗ್ತಾವ್ರೆ. ನಮ್ಮ machine side shape full shape ಕುಂಡ್ರಿಸ್ಬಿಡ್ಲಿ ನೋಡಿ, ಒಂಥರ ಗುಂಗುರು ಗುಂಗುರು ಐತಲ್ಲ.
ಹ್ಮ್ ಅದ್ ಮೇಲ್ಗಡೆ ಏನು ಮಾಡಕ್ಕಾಗಲ್ಲ ಈಗ ಸದ್ಯಕ್ಕೆ. ಸೈಡ್ಸ್ ಮೇಲ್ಗಡೆ ಇನ್ನೂ ಬರ್ಬೇಕು ಕೂದಲು.
ಸೈಡ್ ಸೈಟ್ ಮಾಡ್ಕೊಳ್ಳಿ. ಅಣ್ಣ ತಿಪ್ಟೂರಿಗೆ ಬಂದಿದ್ದೀವಿ ಈಗ. ಈ ನಮ್ಮ ಫ್ರೆಂಡ್ ಅಂಗಡಿ ಅಪೋಸಿಟಲ್ಲೇ ಇರೋದು. ನಮ್ಮ ಫ್ರೆಂಡ್ ರೆಫರ್ ಮಾಡ್ದೆ, ಹೋಗಿ ಅಲ್ಲಿಗೆ ಚೆನ್ನಾಗಿ ಮಾಡ್ತಾರೆ ಅಂತ. ಹಾಗಾಗಿ ಫಸ್ಟ್ ಟೈಮ್ ಅಣ್ಣ ಇವನ್ ಕಟಿಂಗ್ ಮಾಡಿಸ್ತಾ ಇರೋದೇ ಫಸ್ಟ್ ಟೈಮು. ಯಾಕ
ಬೇಡ.
ಯಾಕ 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 ಕಟಿಂಗ್ ಮಾಡಿಸ್ಬಿಡೋಣ ಡ್ರರ್ ಅಂತ ಇದು.
ಬೇಡ. ಬೇಡ.
ಅದ್ ಹಾಕೊಂಡ್ರಲ್ಲ ನೀವು ಅಣ್ಣ, ಅದ್ ಹಾಕೊಂಡಿದ ತಕ್ಷಣ ಭಯ ಬಿದ್ಬಿಟ್ಟ.
ಬೇಡವಾ ಕಟಿಂಗು?
ಏನಾಗಲ್ಲ, ಇದು ಹೆಬ್ಬುಲಿ ಹಿಂಗ್ ಮಾಡಿಸ್ಬಿಡೋಣ.
ಡ್ರ್ ಅಂತ ಬೇಡವಾ?
ಹ್ಮ್.
ಹಾ.
ಅದ್ ಹಾಕೊಂಡ್ರಲ್ಲ ಭಯ ಬಿದ್ಬಿಟ್ಟ. ಯಾಕ ಬೇಡ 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 ಬಿಡು, ಬೇಡ ಬೇಡ ಅನ್ಬಿಡು, ಬೇಡ ಅಂತೇಳಿ.
ಅನ್ನಲ್ಲ.
ಯಾಕ ಯಾಕ ಬೇಡ?
ಹ್ಮ್.
ಹ್ಞೂ ಆಯ್ತು ಹೋಗೋಣ.
ಎಲ್ಲಿ ಮಾವ?
ಹ್ಮ್.
ಏನ್ ಬೇಕು ಬೇರೆ? ಏನ್ ಬೇಕು ಬೇರೆ? ಏನ್ ಬೇಕು ಬೇರೆ? ಏನ್ ಬೇಕು?
ಚಾಕಿ.
ಚಾಕಿ ಬೇಕಾ?
ಈಗ ಇರ್ಲಿಲ್ವಾ?
ಆಮೇಲೆ ಆಮೇಲೆ ಆಮೇಲೆ
ನೀನು.
ನೀನು
ನೀನು.
ಚಾಕ್ಲೇಟ್ ಕೊಟ್ಟು ಟ್ರೈ ಮಾಡಿದೆ, ಆಗ್ಲಿಲ್ಲ. ಫುಲ್ ಹೊತ್ಕೊಂಬಿಟ್ಟ, ನನ್ನಿಂದನೇ ನೋಡೋಕ್ಕಾಗ್ಲಿಲ್ಲ. ಕರ್ಕೊಂಡು ಹೋಗ್ತಾ ಇದೀನಿ ವಾಪಸ್. ಏನು ಮಾಡೋದು, ಮಕ್ಳ ಹತ್ರ ನೋಡೋಕ್ಕಾಗಲ್ವಲ್ಲ, ಅದಕ್ಕೆ ಈಗ ವಾಪಸ್ಸು ಮನೆ ಕಡೆ. ಕಟಿಂಗ್ ಮಾಡ್ಸ್ಕೊಂತೀಯಾ? ಕಟಿಂಗ್ ಮಾಡ್ಸ್ಕೊಂತೀಯಾ? ಹಾ
ಬೇಡ.
ಬೇಡ ಅಂತೆ. ಯಾಕ ಯಾಕ? ಹಾ
ಬಾಡಿ ನಿಂಗೆ ಬಾಡಿ ಸುಲಾತಿದೆ.
ಏನಪ್ಪ
ಸುಲಾತಿದೆ.
ಚಳಿ ಆತದ?
ಹ್ಮ್.
ಅಯ್ಯೋ ನೋಡ್ದಾ, ಚಳಿ ಆತದಂತೆ ಮಗನ್ಗ. ಹೆಬ್ಬುಲಿ ಕಟಿಂಗ್ ಮಾಡ್ಸು ಅಂದೆ, ಮತ್ತೆ ಹೆಬ್ಬುಲಿ ಕಟಿಂಗ್ ಮಾಡ್ಸು ಅಂದೆ. ಬೇಡ ಹೆಬ್ಬುಲಿ ಕಟಿಂಗು ಬೇಡನಾ?
ಸುಲಾತಿದೆ.
ಫು ಪಪ್ಪಿ ಕೊಡಮ್ಮ.
ಸುಲಾತಿದೆ.
ಚಳಿ ಆತದ?
ಹ್ಮ್.
ಸೆಕೆ ಆತದೆ ನನ್ನ ಮಗನೇ, ಚಳಿ ಆತದಂತೆ. ಹ್ಮ್ ಇನ್ನೊಂದು.
ಇದು ಇದು
ಕಳ್ಳನ ಮಗ. ಅದು ಚಾಕಿ ಯಾರಿಗದು?
ನನಗೆ
ಯಾರು ಕೊಡ್ಸಿದ್ದು? ಯಾರು ಕೊಡ್ಸಿದ್ದು?
ಮುದ್ದು ಪಪ್ಪ.
ಮೈದು ಪಪ್ಪ ಕೊಡ್ಸಂತೀನಿ ಪಪ್ಪ.
ಪಪ್ಪ.
ಹೆಸ್ರಿಡು ಏನು ತೊಟ್ಲ ಬಂದು ಹೆಸ್ರಿಕ್ಕಿದ್ಯಾ ನೀ? ತೊಟ್ಲ ಬಂದು ಹೆಸ್ರಿಕ್ಕಿದ್ಯಾ ನೀನು ನನಗೆ?
ಹ್ಮ್.
ಮಧು ಪಪ್ಪ ಅಂತಾನೆ, ಮಧು ಪಪ್ಪ ಲಪ್ಪರ್. ಬೆಂಗಳೂರು ಬೆಂಗಳೂರಿಗೆ ಹೋಗ್ಬೇಕು ವಾಪಸ್, ಮತ್ತೆ ಮನೆ ಕಡೆ ಹೋಗ್ಬೇಕು, ನಮ್ಮ ಮನೆ ಕಡೆ. ಆ್ಯಕ್ಚುಲಿ ನಮ್ಮ ವೈಫ್ ಬಂದು ತಿಪಟೂರು, ನಾವಿರೋದು ಬಂದು ಬ್ಯಾಂಗ್ಳೂರು, ನಮ್ಮದು ನೇಟಿವ್ ಬ್ಯಾಂಗ್ಳೂರೇ. ಸೊ ಈಗ ವಾಪಸ್ ಮನೆ ಕಡೆ ಈಗ ಹೋಗ್ಬೇಕು ಬ್ಯಾಂಗ್ಳೂರಿಗೆ. ಸೊ ಹೋಗ್ತಾ ಊರಿಗೆ ಹೋದ್ಮೇಲೆ ನಮ್ಮ ಏರಿಯಾದಲ್ಲೇ ಮಾಡಿಸ್ಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಮತ್ತೊಂದು ವೀಡಿಯೋದಲ್ಲಿ ಬರ್ತೀನಿ ನಿಮ್ಮ ಮುಂದೆ. ಟ್ರೈನ್ ಬರ್ತೈತೆ ಮಗನೇ, ಟ್ರೈನು.
ಹ್ಮ್.
ಅಮ್ಮೋ ಏನಪ್ಪ ಎಲ್ಲ ಅಲ್ಲಿ ಟ್ರೈನು.
ಪ್ರೇಮ. ಅಲ್ಲಿ.
ಬಾಯ್ ಮಾಡ್ಬಿಡು,
ಬಾಯ್.
ಬಾಯ್ ಮಾಡು,
ಬಾಯ್.
ಮಾಡ್ತಾ ಇರಂಗೆ. ದೊಡ್ಡ ಟ್ರೈನು, ದೊಡ್ಡ ಟ್ರೈನು.
ಬರ್ತದ. ವಾಚು.
ಏನಪ್ಪ ಹೋಯ್ತಾ ನೋಡು, ಹೊಲ್ಟೋಯ್ತು.
ವಾಚು. ಹಾ. ಬರ್ತದ.
ಬಾ ಅನ್ನು, ಏ ಟ್ರೈನು ಬಾ ಅನ್ನು,
ಬಾ. ಎತ್ತೇನು ಬಾ.
ಬಾಯ್ ಮಾಡ್ಬಿಡು.
ಬಾಯ್.
ಇಲ್ಲಿ ಬಾಯ್ ಮಾಡು, ಎಲ್ರಿಗೂ ಬಾಯ್ ಅನ್ನು.
ಬಾಯ್.
ಇಲ್ಲಿ ಹೇಳೋ, ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಹೇಳು, ಮೊಬೈಲ್ ನೋಡ್ಕೊಂಡು ಹೇಳು, ಬಾಯ್ ಅನ್ನು.
ಬಾಯ್.
ಬಾಯ್. ನೆಕ್ಸ್ಟ್ ವಿಡಿಯೋ
ನಚ್ಚೋಯ್ತು.
ಅಲ್ಲಿ ಬರ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ.
ಹಾ. ನೆಕ್ಸ್ಟ್ ವೀಕಲ್ಲಿ ಬರ್ತೀನಿ.
ಅಲ್ಲಿವರೆಗೂ ಬಾಯ್.
ಅಲ್ಲಿ ಓಕೆ ಬಾಯ್.
ನಾನು ಗುಡ್ ಬಾಯ್
ನಾಲ್ಕು ಬಾಯ್.
ಅಲ್ಲ, ನೀನು ಬ್ಯಾಡ್ ಬಾಯ್, ನೀನು ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್ ನೀನು.
ಹ್ಞೂ. ಹ್ಞೂ. ಹ್ಞೂ.
ಪಪ್ಪಿ ಕೊಟ್ಬಿಡು. ಬಾಯ್.
ಬಾಯ್.